ಓಕೆ ಸರ್, ಈಗ ಅದು ಯಾವ ಊರು ಸರ್ ನಿಮ್ದು? ಕಂದಳ್ಳಿ, ಬಿಳಾರ್ ಕಂದಳ್ಳಿ. ಓಕೆ, ಯಾವ್ಯಾವ ಊರಿಂದ ಬಂದು ತಗೊಂಡಿದ್ದೀರಾ ಸರ್?
ಟೋಟಲ್ ನಮ್ಮಲ್ಲಿ ಸುಮಾರು ಒಂದು 45ರಿಂದ 50 ಹಳ್ಳಿಯಲ್ಲಿ ನಾವು ಏನದ ಈ ಒಂದು ಆಡು ಸಾಕಾಣಿಕೆ ರೈತರನ್ನ ಸೆಲೆಕ್ಟ್ ಮಾಡಿದೇವ್ರಿ ನಾವು.
ಓಕೆ
ಅದರಲ್ಲಿ ಆಸಕ್ತಿ ರೈತರನ್ನ ಮಾತ್ರ ಸೆಲೆಕ್ಟೆಡ್ ಮಾಡಿ ಅವ್ರಿಗೆ ಏನಾದ ನಾವು ಆಡು ವಿತರಣೆ ಮಾಡಿ, ಅದು ಯಾವ ತರ ಅಂತಂದ್ರೆ ನಮ್ಮ ಕಡೆಯಿಂದ ಒಂದು 3 ಆಡು ಪ್ಲಸ್ ರೈತರಿಂದ 2 ಆಡು ಟೋಟಲ್.
ಓಕೆ ಸರ್ ನಮಸ್ತೆ, ಹೇಗಿದ್ದೀರಾ ಸರ್?
ನಮಸ್ತೆ ಸರ್, ಚೆನ್ನಾಗಿದ್ದೀವಿ ಸರ್.
ಈಗ ರೈತರಿಗೆ ಒಂದು ಉತ್ತೇಜನ ನೀಡುವ ಉದ್ದೇಶದಿಂದ ಸೊ ಮೇಕೆಗಳು ಕೊಡ್ತಾ ಇದ್ದೀರಿ, ತುಂಬಾ ಖುಷಿ ಅನ್ಸುತ್ತೆ.
Yes sir,
ಈ ಮೊದಲು ಕೊಟ್ಟಿದ್ದೀರಿ, ಈಗ ಒಂದು 500 ಕೊಟ್ಟಿದ್ದೀರಾ ಅಂತ ಹೇಳಿದ್ರೆ ಯಾವ ತರ ಸರ್ ಇದನ್ನ, ಇದರಿಂದ ಏನು ಉದ್ದೇಶ?
yes sir. ನಮ್ಮದು ಕಲಿಕೆ ಜೀವನೋಪಾಯ ಕಾರ್ಯಕ್ರಮದಿಂದ ವಡಗೇರಿ ತಾಲೂಕು ಒಂದು ಆಯ್ಕೆ ಮಾಡ್ಕೊಂಡಿದ್ದೇವ್ರಿ.
ಓಕೆ,
ರೈತರಿಗೆ ಏನದ ಇದರಿಂದ ಒಂದು ಅವ್ರದ ಆದಾಯವನ್ನು ಅಂದ್ರೆ ತಲಾ ಆದಾಯ, ರೈತ ಸ್ವಾವಲಂಬಿ ಜೀವನವನ್ನು ನಡೆಸಬೇಕು ಮತ್ತು ಒಂದು ಪ್ರತಿಯೊಂದು ಕುಟುಂಬ 1 ಲಕ್ಷ ರೂಪಾಯಿ ಆದಾಯ ತರಬೇಕು ಅಂತ 1 ಲಕ್ಷ ರೂಪಾಯಿ ಗಳಿಸ್ಬೇಕಂತ ಒಂದು ಉದ್ದೇಶ ಐತೆ ನಮ್ದು ಕಲಿಕೆ ಟ್ರಸ್ಟ್ ಉದ್ದೇಶ.
ಸ್ವಾವಲಂಬಿ ಜೀವನ. ಓಕೆ,
ಬರೀ ಕೃಷಿ ಮ್ಯಾಗ ಅವಲಂಬನೆ ಆಗಿದ್ರೆ ಇದರಿಂದ ಸಾಧ್ಯ ಆಗಂಗಿಲ್ಲ.
ಹೌದು, ಪರ್ಯಾಯವಾಗಿ ಉಪಕಸುಬು.
ಅದ್ರ ಜೊತೆಗೆ ಏನದ ಉಪಕಸಬು ಅಂತ ಆಡು ಸಾಕಾಣಿಕೆ, ಕೋಳಿ ಸಾಕಾಣಿಕೆ ಮತ್ತು ಅದರ ಜೊತೆ ಏನದ ತೋಟಗಾರಿಕೆ ಮತ್ತೇನದ ಕೃಷಿ, ಈ ಎಲ್ಲ ಒಂದು ಅಂಗಗಳ ಮುಖಾಂತರ ಏನದ ರೈತರ ಒಂದು ಆದಾಯದಲ್ಲಿ ಬದಲಾವಣೆ ಮಾಡ್ಬೇಕಂತ ಒಂದು ಉದ್ದೇಶ ಸಲುವಾಗಿ ಕಲಿಕೆ ಟ್ರಸ್ಟ್ ಒಂದು ವಡಗೇರಿ ತಾಲೂಕನ್ನು ಆಯ್ಕೆ ಮಾಡ್ಕೊಂಡಿದೆ.
ಓಕೆ
ಮತ್ತೆ ಏನದ ರೈತರಿಗೆ ಒಂದು ಹೊಸ ಉಪಕಸಬಾಗಿ ಏನದ ಆಡು ಸಾಕಾಣಿಕೆ ಅಂತ ನಾವೊಂದು ಅದ್ರ ಜೊತೆಗೆ ಏನದ ಇದನ್ನು ಒಂದು ಆಯ್ಕೆ ಮಾಡ್ಕೊಂಡು ರೈತರಿಗೆ ಏನದ ಇದು ವಿತರಣೆ ಮಾಡ್ತಾ ಇದೀವಿ.
ಓಕೆ, ಎಷ್ಟು ಕೊಟ್ಟಿದ್ದೀರಿ ಸರ್ ಇವತ್ತೆಲ್ಲ?
ಟೋಟಲಿ ನಾವು ಒಂದು 300 ರೈತರಿಗೆ ಇವಾಗ ಆಲ್ರೆಡಿ ವಿತರಣೆ ಮಾಡಿದ್ವಿ. ಮೊದಲಿಗೆ ನಾವು ಏನದ ಸಿರೋಹಿ ತಳಿಯನ್ನ ಹೊಸ ಒಂದು ತಳಿಯನ್ನ ರೈತರಿಗೆ ಪರಿಚಯ ಮಾಡಿಸಿದ್ದೀವಿ.
Okay
ಅದು ಒಂದು 100 ರೈತರಿಗೆ ನಾವು ಸಿರೋಹಿ ತಳಿಯನ್ನ ರಾಜಸ್ಥಾನದ ಮೂಲಕ ತರಿಸಿದ್ವಿ.
okay
ಅದ ನಂತರ ಲಕ್ಕಿ ಗೋಟ್ ಫಾರ್ಮ್ ದಿಂದ ಏನದ 200 ಉಸ್ಮಾನಾಬಾದಿ, 100 ಉಸ್ಮಾನಾಬಾದಿ ಮತ್ತು 100 ಏನದ ಇದು ಲೋಕಲ್ ಬ್ರೀಡ್ ಅನ್ನ ನಾವು ತಂದು ರೈತರಿಗೆ ಏನದ ಪರಿಚಯ ಮಾಡಿಸಿ ಅದನ್ನ ಕೊಡ್ತಾ ಇದೀವಿ.
okay
ಮತ್ತೆ ಇದರಿಂದ ಏನದ ಒಂದು 3+2 ಅಂತಂದ್ರೆ 4+1 ಮಾಡಲ್ ಅಲ್ಲಿ ಅಂದ್ರೆ 4 ಆಡು ಒಂದು ಓತ ಒಂದು ಈ ಒಂದು ಮಾಡೆಲ್ ನಾವು ಕೊಡ್ತಾ ಇದೀವಿ.
okay
ಅದ್ರದ್ದು ಏನದ ಅದು ಪ್ರತಿಯೊಂದು ವರ್ಷ ಅದು ಏನ್ ಮರಿ ಆಗ್ತೈತಿ, ಮರಿ ಹಾಕಿದ್ದನ್ನ ಇಟ್ಕೋಬೇಕು, ದೊಡ್ಡ ಇದು ಮಾರಾಟ ಮಾಡ್ಬೇಕು.
okay.
But ಅದರಿಂದ ಏನದ ಅವ್ರದ್ದು ಇನ್ಕಮ್ ಒಂದ್ ಸ್ವಲ್ಪ ಜಾಸ್ತಿ ಆಗ್ಬೇಕು, ರೈತರದ್ದು ಒಂದು ಇನ್ಕಮ್ ಇರ್ಕಮ್.
ರೈತರು ಹಳ್ಳಿಯಲ್ಲಿ ಇದ್ಕೊಂಡೇ ಜೀವನ ಮಾಡಂಗಿರ್ಬೇಕು, ಬೇರೆ ಕಡೆ ಅಲ್ಲಿ ಇಲ್ಲಿ ಹೋಗೋದಕ್ಕಿಂತ.
ಅಂದ್ರೆ ನಮ್ಮ ಯಾದಗಿರಿ ಭಾಗದಲ್ಲಿ ಏನೈತಿ ಜಾಸ್ತಿ ಜನ ಮೈಗ್ರೇಷನ್ ಹೋಗೋದು ಜಾಸ್ತಿ ಐತಲ್ರಿ.
ಹೌದು ಸರ್.
ಅದ್ರ ಸಲುವಾಗಿ ಏನದ ಅದು ಒಂದು ನಮ್ಮ ಕಲಿಕೆ ಜೀವನೋಪಾಯ ಕಾರ್ಯಕ್ರಮ ಇದೆ ಅಂದ್ರೆ ಆದಷ್ಟು ಕಡಿಮೆ ಮಾಡಿ ರೈತರು ತಮ್ಮ ಹಳ್ಳಿಯಲ್ಲೇ ಇದ್ದುಕೊಂಡು ಆಡು ಸಾಕಾಣಿಕೆ ಮತ್ತು ಕೋಳಿ ಸಾಕಾಣಿಕೆ ಮತ್ತು ಅದ್ರ ಜೊತೆಗೆ ಏನದ ತರಕಾರಿ ಮಾಡೋದಾಗಲಿ ಈ ತರ ಒಂದು ಈ ತರ ಒಂದು
ಓಕೆ ಸರ್, ಎಲ್ಲ ಹಳ್ಳಿಗೆಲ್ಲ ತಗೊಂಡ್ ಹೋಗ್ತಾ ಇದಾರೆ ಸರ್ ಅವರೆಲ್ಲ,
ಇವರೆಲ್ಲ ರೈತರು ಏನದ ಇವಾಗ ಒಯ್ತಾ ಇದಾರೆ. ಇವರು ಆಟೋದಲ್ಲಿ ಹಾಕೊಂಡ್ಕೆ ಒಯ್ತಾ ಇದಾರೆ.
ಆಟೋದಲ್ಲಿ ಹಾಕೊಂಡು ಹೋಗ್ತಾ ಇದಾರೆ. ಹಾ ಹಾ ಹಾ, ಇಲ್ಲಿಂದಾನೇ ಕೊಟ್ಟಿದ್ದೀರಾ?
ಇವ್ರ ಏನದ ಇವರೆಲ್ಲ ಒಂದು ಶೆಡ್ ಗಿಡ್ಡ ಮಾಡ್ಕೊಂಡ್ ಕೇರಿ ಏನದ ಮಾಡ್ಕೊಂಡು ಅದ್ರ ಜೊತೆ ಏನದ ಚೆನ್ನಾಗಿ ಮಾಡೋ ಸಲುವಾಗಿ ನಾವು ರೈತರನ್ನ ಆಯ್ಕೆ ಮಾಡ್ಕೊಂಡ್ ಕೊಟ್ಟಿರ್ತೇವ್ರಿ ನಾವು.
ಓಕೆ, ಎಲ್ಲಾನು ಮೇಕೆಗಳು ಹಾಕೊಂಡಿದ್ದೀರಿ ಸರ್? ಚೆನ್ನಾಗಿ ಅನ್ಸವ್ರಿ ಎಲ್ಲ ಚೆನ್ನಾಗದಾವ?
ಮೇಕೆಗಳು ಹಾಕೊಂಡಿದ್ದಾರೆ.
ಓಕೆ ಸರ್, ಈಗ ಅದು ಯಾವ ಊರು ಸರ್ ನಿಮ್ದು? ಕಂದಳ್ಳಿ, ಬಿಳಾರ್ ಕಂದಳ್ಳಿ. ಓಕೆ, ಯಾವ್ಯಾವ ಊರಿಂದ ಬಂದು ತಗೊಂಡಿದ್ದೀರಾ ಸರ್?
ಟೋಟಲ್ ನಮ್ಮಲ್ಲಿ ಸುಮಾರು ಒಂದು 45ರಿಂದ 50 ಹಳ್ಳಿಯಲ್ಲಿ ನಾವು ಏನದ ಈ ಒಂದು ಆಡು ಸಾಕಾಣಿಕೆ ರೈತರನ್ನ ಸೆಲೆಕ್ಟ್ ಮಾಡಿದೇವ್ರಿ ನಾವು.
ಓಕೆ
ಅದರಲ್ಲಿ ಆಸಕ್ತಿ ರೈತರನ್ನ ಮಾತ್ರ ಸೆಲೆಕ್ಟೆಡ್ ಮಾಡಿ ಅವ್ರಿಗೆ ಏನದ ನಾವು ಆಡು ವಿತರಣೆ ಮಾಡಿ, ಅದು ಯಾವ ತರ ಅಂತಂದ್ರೆ ನಮ್ಮ ಕಡೆಯಿಂದ ಒಂದು 3 ಆಡು ಪ್ಲಸ್ ರೈತರಿಂದ 2 ಆಡು ಟೋಟಲ್ 4+1 ಒಂದು ಮಾಡಲ್ ಅಲ್ಲಿ ನಾವು ರೈತರಿಗೆ ಏನದ ಈ ಒಂದು ಸಪೋರ್ಟ್ ಮಾಡ್ತಾ ಇದೀವಿ.
ಓಕೆ, ಒಂದ್ ಚೆನ್ನಾಗಿ ಅಂತೀರಿ ಸರ್, ಹಳ್ಳಿಯಲ್ಲಿ ಇದ್ಕೊಂಡು ಈ ತರ ಎಲ್ಲ ಸ್ವಾವಲಂಬಿ ಜೀವನ, ಮೇಕೆ ಕುರಿ, ಆಮೇಲೆ ಆಡು ಸಾಕಾಣಿಕೆ, ಕೋಳಿ ಸಾಕಾಣಿಕೆ ಒಂದು ಒಳ್ಳೇದಂತ ಹೇಳ್ತಾರೆ ಸರ್ ರೈತ ಬಾಂಧವ್ರಿಗೆ.
ಅದೇ ಸರ್, ಆಕ್ಚುಲಿ ಕಲಿಕೆ ಸಂಸ್ಥೆ ಇದು ರೈತರ ಪರವಾಗಿ ಮತ್ತು ರೈತ ಸಮುದಾಯವನ್ನು ಮುಂದೆ ತರುವ ಸಲುವಾಗಿ ಬಹಳಷ್ಟು ಸಪೋರ್ಟ್ ಮಾಡ್ತಾ ಇದ್ದಾರೆ. ಅದೇ ರೀತಿ ನಮಗೆ ವಡಗೇರಿ ಭಾಗದಲ್ಲಿ ರೈತರ ಸಪೋರ್ಟ್ ಬಹಳಷ್ಟಿದೆ. ಬಟ್ ರೈತರ ಒಂದು ಆದಾಯದಲ್ಲಿ ಚೇಂಜ್ ಮಾಡೋ ಸಲುವಾಗಿ ಮೇನ್ ಉದ್ದೇಶದಿಂದ ನಾವು ಇದನ್ನು ಮಾಡ್ತಾ ಇದ್ದೀವಿ ಈ ಕಾರ್ಯಕ್ರಮವನ್ನು.
ಓಕೆ ಸರ್, thank you, ನಮಸ್ತೆ.